ಇನ್ನು ಇದೇ ವಿಚಾರವಾಗಿ ct ravi ಕೂಡ ಮಾತಾಡಿದ್ದಾರೆ. ಏನಂತ, ಅಧಿವೇಶನದಲ್ಲಿ ಜನರ ಬದುಕಿನ ಸಮಸ್ಯೆಯ ಬಗ್ಗೆ ಚರ್ಚೆ ಆಗಬೇಕಾಗಿದೆ. ಬೆಂಗಳೂರಿನಲ್ಲಿ ಪರಿಷತ್ ಬಿಜೆಪಿ ಸದಸ್ಯ ct ravi ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾವ ಮಸಾಲೆ ಅರೆದಿದ್ರು ಎಂಬ ಬಗ್ಗೆ ಚರ್ಚೆ ಆಗಬಾರ್ದು. ಸದನದಲ್ಲಿ ರಸ್ತೆ ಗುಂಡಿಗಳ ದುಸ್ಥಿತಿ ಬಗ್ಗೆ ಚರ್ಚೆ ಆಗಬೇಕು. ಶಿರಸಿಯಲ್ಲಿ ಗುಂಡಿ ಇಲ್ಲದ ರಸ್ತೆ ಹುಡುಕಿ ಹೋಗಬೇಕಾಯ್ತು. ಡ್ಯಾಂಗಳ ಗೇಟ್ ಅಳವಡಿಕೆ ಆಗದಿರುವುದರ ಬಗ್ಗೆ ಚರ್ಚಿಸಬೇಕು ಅಂತ ಹೇಳಿದರು. ಇಲ್ಲದಿದ್ರೆ ಮೊಹಮ್ಮದ್ ಬಿನ್ ತುಘಲಕ್ ರೀತಿ ಆಗುತ್ತೆ. ಸದನದಲ್ಲಿ ಅರ್ಥಪೂರ್ಣ ವಿಚಾರಗಳ ಬಗ್ಗೆ ಚರ್ಚೆ ಆಗಬೇಕು. ಬೆಂಗಳೂರಿನಲ್ಲಿ ಪರಿಷತ್ ಬಿಜೆಪಿ ಸದಸ್ಯ ct ravi ಈ ರೀತಿಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಿನ್ನೆ ಸಿರ್ಸಿಗೆ ಹೋಗಿದ್ದೆ. ಸಿರ್ಸಿಯಿಂದ ಹಾವೇರಿಗೆ ಟ್ರೈನ್ ಹಿಡೀಲಿಕ್ಕೆ ಅಂತ ಬಂದೆ. ಅಕ್ಷರಶಃ ಗುಂಡಿ ಒಳಗೆ ರಸ್ತೆ ಹುಡುಕಾಡ್ಕೊಂಡು ಬರಬೇಕಾಯ್ತು. 79 ಕಿಲೋಮೀಟ್ರಿಗೆ 1.5, 1.75 ಗಂಟೆ ತಗೊಳ್ತು. ಇಂಥ ವಿಷಯಗಳು ಚರ್ಚೆ ಆಗಬೇಕು. ಗೇಟು ರಿಪೇರಿ ಮಾಡೋಕ್ಕೂ ಆಗದಲ್ಲೇ ನಾವು ಬಳ್ಳಾರಿ, ರಾಯಚೂರು ಭಾಗದ ರೈತರಿಗೆ ನೀರು ಕೊಡೋಕ್ಕಾಗದೇ ಇರುವಂಥ ವಿಷಯಗಳು, ಇಂಥ ವಿಷಯಗಳು ಚರ್ಚೆ ಆಗಬೇಕು. ನಾವು ಈ ವಿಷಯಗಳನ್ನು ಚರ್ಚೆ ಮಾಡಲಿಕ್ಕೆ ಬಯಸ್ತೇವೆ ಅಧಿವೇಶನದಲ್ಲಿ. ಈಗ ಬೆಳಗಾವಿ ಅಧಿವೇಶನ ಆಗಿರೋ ಹಿನ್ನೆಲೆಯಲ್ಲಿ ಸ್ವಾಭಾವಿಕವಾಗಿ ಆ ಭಾಗದ ಸಮಸ್ಯೆಗಳು ಚರ್ಚೆ ಆಗಲಿ ಅಂತ ಇರುತ್ತೆ. ಆ ವಿಷಯ ಚರ್ಚೆ ಆಗಬೇಕು. ಇಲ್ಲಾಂದ್ರೆ ಏನಾಗಿದೆ, ಅದು ಆಗದೇ ಇದ್ದರೆ ನಮ್ಮದೊಂದು ರೀತಿಯಲ್ಲಿ ಈ ಮೊಹಮ್ಮದ್ ಬಿನ್ ತೊಗಲಕ್ಕನ ಕತೆ ಕೇಳ್ತಿದ್ವಲ್ಲ, ಅವನು ದೆಹಲಿಯಿಂದ ದೇವಗಿರಿಗೆ ರಾಜಧಾನಿನ ಬದಲಾಯಿಸಿದ, ಹೋಗ್ಬೇಕಾದ್ರೆ ಜನ ಜಾನುವಾರುಗಳನ್ನ ಸಮೇತ ಬರಬೇಕು ಅಂತ ತುಂಬ ತುಂಬ ಜನ ಕಷ್ಟಪಟ್ಟರು, ಹೈರಾಣಾದರು. ಹಂಗಾಗ್ಬಿಡುತ್ತೆ. ಇಲ್ಲಿಂದ ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಮಾಡಿ ಅಲ್ಲಿ ಏನು ಮಾಡಿದೆ ಅಂತ ಹೇಳಿದ್ರೆ, ಆ ಊಟ ಚೆನ್ನಾಗಿತ್ತು, ಈ ಊಟ ಚೆನ್ನಾಗಿತ್ತು, ಅಥವಾ ಚಳುವಳಿ ಮಾಡೋರಿಗೆ ಒಂದು ವೇದಿಕೆ, ಅದು ಆಗಬಾರ್ದು. ಅರ್ಥಪೂರ್ಣ ವಿಷಯಗಳು, ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕು. ನಾವು ಚರ್ಚೆ ಆಗೋಕ್ಕೆ ಬಯಸ್ತೇವೆ. ನಾನು ನಿನ್ನೆ ಸಿರ್ಸಿಗೆ ಹೋಗಿದ್ದೆ. ಸಿರ್ಸಿಯಿಂದ ಹಾವೇರಿಗೆ ಟ್ರೈನ್ ಹಿಡೀಲಿಕ್ಕೆ ಅಂತ ಬಂದೆ.
ಈಗ ಪುಟ್ಟದೊಂದು ವಿರಾಮ.